ತೊಂಬತ್ತೊಂಬತ್ತು ಜನ ಸಾಯೋದಿಲ್ಲ, ತೊಂಬತ್ತೊಂಬತ್ತು ಮರ ಸಾಯ್ತದೆ, ಡೆಫಿನೆಟ್ಲಿ ಸಾಯ್ತದೆ. ತೊಂಬತ್ತೊಂಬತ್ತು ಜನ ಸಾಯೋದಿಲ್ಲ.
ನಾನು ಕೇಳ್ತೇನೆ ಇಲ್ಲಿ. ನೀವು ಈಗ ನೀವು ಅಲ್ಲಿ ಹೇಳಿ ಸರ್.
ಆ? ಅಲ್ಲ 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 ಅಲ್ಲ, ಆ?
ಸರ್, ನೀವು ಇಲ್ಲಿ ನೀವು ಅಲ್ಲಿ ಮಾತಾಡ್ಬೇಡಿ.
ಒಟ್ರಾಸಿ ಮಾತಾಡಬಾರ್ದು, ರೆಡಿಕ್ಯುಲಸ್ ಸ್ಟೇಟ್ಮೆಂಟ್ಸ್ ಕೊಡಬಾರ್ದು.
ನೀವು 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 ಮಾತಾಡ್ಕೋಬೇಡಿ ಸರ್. ಈಗ ಮಾತಾಡಿ, ನೀವು ಏನಿದೆ ಹೇಳಿ ಅಷ್ಟೇ.
ಆ, ಇವತ್ತು ನಂತೂರ್ ಕೆ ಪಿ ಟಿ ಪ್ರಾಜೆಕ್ಟ್ ಬಗ್ಗೆ, ಮರ ಕಡಿಯುವ ಬಗ್ಗೆ ನಮಗೆ ಕರೆದಿದ್ರು. ಸೊ ಈಗ ಇನ್ನೊಂದು ನೈಂಟಿ ನೈನ್ ಮರವನ್ನು ತೆಗಿಲಿಕ್ಕೆ ಪ್ಲ್ಯಾನ್ ಮಾಡಿದ್ದಾರೆ. ಸೊ ನಾವು ಡೆವಲಪ್ಮೆಂಟ್ ಅಂತ ಹೇಳುವ ಏನು ಅಬ್ಜೆಕ್ಷನ್ ಇಲ್ಲ. ಮಾತ್ರ ನಾವು ಏನು ಹೇಳೋದಂದರೆ, ಮಂಗಳೂರನ್ನು ಸಿಂಗಾಪುರ್ ಮಾಡ್ತಾರಂತೆ, ತೊಂದರೆ ಇಲ್ಲ, ಮಾಡಲಿ. ಮಾತ್ರ ಸಿಂಗಾಪುರಲ್ಲಿ ಫಾರ್ಟಿ ಫೋರ್ ಪರ್ಸೆಂಟ್ಗಿಂತ ಜಾಸ್ತಿ ಗ್ರೀನ್ ಕವರ್ ಇದೆ. ಸೊ ಫಸ್ಟ್ ಮಂಗಳೂರನ್ನು ಫಾರ್ಟಿ ಫೋರ್ ಪರ್ಸೆಂಟ್ಗಿಂತ ಜಾಸ್ತಿ ಗ್ರೀನ್ ಕವರ್ ಮಾಡಲಿ, ಮತ್ತೆ ಇವರು ಎಷ್ಟು ಅಗಲ ಅಗಲ ಮಾಡ್ತಾರೆ, ಎಷ್ಟು ಮ- ಮ- ಮಾಡ್ತಾರೆ ಮಾಡಲಿ. ಮಾತ್ರ ಮಂಗಳೂರಿನ ಜನರಿಗೆ ಒಳ್ಳೆ ಗಾಳಿ ಬೇಕು, ಒಳ್ಳೆ ನೀರು ಬೇಕು. ಇದನ್ನು ಫಸ್ಟ್ ಪಾಲಿಟಿಷಿಯನ್ಸ್ನವರು ಅರ್ಥ ಮಾಡಿಕೊಳ್ಳಿ. ಫಸ್ಟ್ ಅವರಿಗೆ ಒಳ್ಳೆ ಗಾಳಿ, ಒಳ್ಳೆ ನೀರು ಕೊಟ್ಟು ಮತ್ತು ಒಳ್ಳೆ ರೋಡ್ ಕೊಡಲಿ. ನಾವು ಯಾವ ಯಾವ ಅವ- ಯಾವ ಡೆವಲಪ್ಮೆಂಟಿಗೆ ಸಹ ನಾವು ಎಗೇನ್ಸ್ಟ್ ಇಲ್ಲ, but it has to be a sustainable development. So ಯಾವ ಡೆವಲಪ್ಮೆಂಟ್ ಅನ್ನು ಒಂದು ಇನ್ನೊಂದು ಐವತ್ತು ವರ್ಷದ ಮೇಲೆದು ಆಲೋಚನೆ ಮಾಡಿ ಡೆವಲಪ್ಮೆಂಟ್ ಮಾಡಿ.
ನೈಂಟಿ ನೈನ್ ಟ್ರೀಸನ್ನು ಕಡಿಯೋದು ಒಂದು ನಿಮಿಷದ ಕೆಲಸ, ಒಂದು ವಾರದೊಳಗೆ ಎಲ್ಲ ಕಡ್ದು ಹಾಕ್ತಾರೆ. ಬಟ್ ಆ ನೈಂಟಿ ನೈನ್ ಟ್ರೀಸ್ಗಳನ್ನು ಇನ್ನೂ ಹಾಕಿ ಅದಕ್ಕೆ ಪೋಷಣೆ ಮಾಡಿ ಬೆಳೆಯುವ ತನಕ ನಾವು ಸಹ ಇರೋದಿಲ್ಲ. ಸೊ ದಯವಿಟ್ಟು ಎಲ್ಲರೂ ಮಂಗಳೂರಿನವರು, ನಮಗೆ ರೋಡ್ಸ್ ಬೇಕು, ವೈಡನ್ಡ್ ಹೋಗಬೇಕು, ಸ್ಪೀ ಗುಡ್ ಟ್ರಾಫಿಕ್ ಇರಬೇಕು, ಆ್ಯಂಬುಲೆನ್ಸ್ ಫಾಸ್ಟಾಗಿ ಹೋಗಬೇಕು. ಆದರೆ ನಮ್ಮ ಡಿಸೈನನ್ನು ನಾವು ಸ್ವಲ್ಪ ಬದಲಾವಣೆ ಮಾಡಿ ಒಂದು ಸೋಷಿಯಲ್ ಸಿಸ್ಟಮನ್ನು ಉಳಿಸಿ, ಎನ್ವೈರ್ಮೆಂಟ್ ಸಿಸ್ಟಮನ್ನು ಉಳಿಸಿ ಒಂದು ಸಹಬಾಳ್ವಿಕೆಯಿಂದ ಇರಬೇಕಂತ ನಾವೆಲ್ಲ ವಿನಂತಿಸ್ತಾ ಇದ್ದೇವೆ.
So actually here they have said that uh, the actually N H project is that to develop the city and to uh, eradicate the accidents. But where? Through, through their construction, many lives will go.
So ಈಗ ಹ- ತೊಂಬತ್ತೊಂಬತ್ತು ಮತ್ತು ಮೊದಲು ಒಂದು ಆರುನೂರ ಎರಡು ಮರಗಳನ್ನು ತೆರವು ಮಾಡಿದ್ದಾರೆ ಮತ್ತು ಆ ಮರಗಳನ್ನು ಅವರು ಸ್ಥಳಾಂತರಿಸ್ತೇವೆ ಅಂತ ನಮಗೆ ಆಶ್ವಾಸನೆ ಕೊಟ್ಟಿದ್ದರು. ಆದರೆ ಅದರ ಬಗ್ಗೆ ಯಾವುದೇ ಕ್ಲಾರಿಟಿ ಇಲ್ಲ. ಅದು ಎಲ್ಲಿಗೆ ಸ್ಥಳಾಂತರಿಸಿದ್ದಾರೆ, ಎಷ್ಟು ಸ್ಥಳಾಂತರಿಸಿದ್ದಾರೆ, ಎಷ್ಟು ಸರ್ವೈವ್ ಆಗಿದೆ, ಅದರಲ್ಲಿ ಎಷ್ಟು ಉಳಿದಿದೆ ಮರಗಳು, ಇದರ ಬಗ್ಗೆ ಕೂಡ ಸ್ಪಷ್ಟತೆ ಇಲ್ಲ.
ಅಟ್ ಪ್ರೆಸೆಂಟ್ ಪಂಪ್ವೆಲ್ಲಲ್ಲಿ ಅಷ್ಟು ನೀರು ನಿಲ್ತದೆ. ಹೋ ಆ ನೀರು ಹೋಗಲಿಕ್ಕೆ ಡ್ರೈನ್ ಇಲ್ಲ. ಮೂರು ಮೀಟರ್ ಕೆಳಗೆ ರೋಡ್ ಹೋದರೆ ಆ ನೀರನ್ನು ಎಲ್ಲಿಗೆ ಡೈವರ್ಟ್ ಮಾಡೋದು? ಮಳೆಗಾಲದಲ್ಲಿ ಆ ದಾರಿಯಲ್ಲಿ ವಾಹನಗಳು ಹೋಗಲಿಕ್ಕೆ ಸಾಧ್ಯ ಇದೆಯಾ? ಯಾವ ರೀತಿಯ ಡ್ರೈನನ್ನು ಅಲ್ಲಿ ಅವರು ತಗೊಂಡು ಬರ್ತಾರೆ? ಇದಕ್ಕೊಂದು ಉತ್ತರ ಕೊಟ್ಟರೆ ನ್ಯಾಷನಲ್ ಹೈವೇ ಅವರು ಬಹಳ ಚೆನ್ನಾಗಿತ್ತು.
ಈಗ ಇವರೇನು ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ, ಇದರಲ್ಲಿ ನಿಜವಾಗಿ ಬ್ಲ್ಯಾಕ್ ಸ್ಪಾಟ್ ರಿಮೂವಲ್ ಆಗುತ್ತಾ? ಬ್ಲ್ಯಾಕ್ ಸ್ಪಾಟ್ ರಿಮೂವಲ್ ಖಂಡಿತ ಆಗೋಲ್ಲ. ಯಾಕೆಂದರೆ ಇದೇ ಏನು ಬ್ಲಾಕೇಜ್ ಬ್ಲಾಕೇಜಸ್ ಏನು ಆಗ್ತಾ ಇದೆ, this will continue. ಇದಕ್ಕೆ ಒಂದೇ ಸೊಲ್ಯೂಷನ್, ಇದು ಫ್ಲೈ ಓವರ್ ಆಗಬೇಕು. ಅಂದರೆ ಸಾರಿ, ಎಲಿವೇಟೆಡ್ ಹೈವೇ, ಇಲ್ಲ, not flyover, elevated highway from Kuntikana to Pumpwell. ಇದು ಭಾಳ ಮುಖ್ಯ.
ತುಂಬ ಈಸಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಒಂದು ಮರ ಕಡಿದ್ರೆ ಅದಕ್ಕೆ ಹತ್ತು ಮರ ನಡ್ಬೋದಂತ. It is a vague statement.
ಇವತ್ತು ಏನಾಗ್ತಾ ಇದೆ ಅಂದರೆ, ಒಂದು ಮೂವತ್ತು ವರ್ಷ ಅಥವಾ ನಲ್ವತ್ತು ವರ್ಷ ಬೆಳೆದಂಥ ಮರವನ್ನು ಕಡ್ದು ಕಡಿದ್ರೆ ಅದು ಹತ್ತು ಮರ ಖಂಡಿತ ಅದನ್ನು ರಿಪ್ಲೇಸ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಇವಾಗ ನಂತೂರಲ್ಲಿ ಕಡ್ದ ಮರವನ್ನು ಇವರು ಎಲ್ಲಿಯಾದರೆ ವಾಮಂಜೂರಲ್ಲಿ ಪ್ಲ್ಯಾಂಟ್ ಮಾಡ್ತಾರಂತ ಇವರು ಹೇಳ್ತಾರೆ. ಅದೇ ಬಟ್ ವಾಮ ನಂತೂರು ಕದ್ರಿ ಆ ಏರಿಯಾದಲ್ಲಿ ಆಗುವಂಥ ನೀರಿನ ವಾಟರ್ ಸ್ಕ್ಯಾರ್ಸಿಟಿಯನ್ನು ಯಾರು ಮಾತಾಡ್ತಾ ಇಲ್ಲ. ವಾಟರ್ ಡಿಪ್ಲೀಟ್ ಆಗ್ತಾ ಇದೆ, ನೀ ಅದರ ಬಗ್ಗೆ ಯಾರಿಗೆ ಸಹ ಇವತ್ತು ಇದಿಲ್ಲ. ಸೊ ಇದನ್ನೊಂದು ಇವಾಗ Mangaluru ಇನಲ್ಲಿ ಇರೋದು ಕೇವಲ six point two four percent green cover, ಅದು ಸಹ ಪಬ್ಲಿಕ್ ಪ್ಲೇಸಲ್ಲಿ. ಸಸ್ಟೈನೇಬಲ್ ಡೆವಲಪ್ಮೆಂಟ್ ಅಂದರೆ ಅದು ಎರಡನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ತೊಗೊಂಡು ಹೋಗಬೇಕು. ಹಾಗಾಗಿ ನಮ್ಮ ಹತ್ರ ನಮ್ಮದು ಒಂದೇ ವಿನಂತಿ ಏನಂದರೆ, Mangaluru ಇನಲ್ಲಿ ಗ್ರೀನ್ ಕವರ್ ಫಸ್ಟ್ ಹೆಚ್ಚು ಮಾಡಿ, ಅದರ ನಂತರ ನೀವು ರೋಡ್ ವೈಡ್ನಿಂಗ್ ಎಲ್ಲ ಏನು ಬೇಕಿದ್ರೆ ಮಾಡಿ.
ಈ ಬಾರಿಯ ಈ ಕಳೆದ ಎರಡು ವರ್ಷಗಳಿಂದ ಅನುಭವಿಸಿದಂತಹ ಸೆಕೆ ಮತ್ತು ಪ್ರಾಣಿ ಪಕ್ಷಿಗಳು ಆದಂತಹ ಒದ್ದಾಟ, ಮನುಷ್ಯರಿಗೆ ಆದಂತಹ ಒದ್ದಾಟ, ಈ ಒಂದು ಹೀಟ್ ಇದನ್ನು ತಡಿಲಿಕ್ಕೆ ಇನ್ನು ಆಗಲಿಕ್ಕಿಲ್ಲ. ಆದ ಕಾರಣ ಈ ಮರಗಳನ್ನು, ನಮ್ಮ ಪೂರ್ವಜರು ನಟ್ಟಂತಹ ಮರಗಳನ್ನು ಖಂಡಿತವಾಗಿಯೂ ಉಳಿಸಿ ಬೆಳೆಸುವಂಥದ್ದು ನಮ್ಮ ಕರ್ತವ್ಯ. ರಸ್ತೆ ಅಗಲೀಕರಣಕ್ಕೆ ಬೇರೆ ದಾರಿಗಳಿವೆ, ಅದನ್ನು ಇಷ್ಟು ಹೊತ್ತಿಗಾಗಲೇ ಅದನ್ನು ಬರೆದು ಕೊಟ್ಟಾಗಿದೆ. ಅದೇ ರೀತಿಯಲ್ಲಿ ಅಗಲೀಕರಣವನ್ನು ಮಾಡಿಕೊಂಡು ಒಟ್ಟಿಗೆ ಮರಗಳನ್ನು ಉಳಿಸುವ ಅಂತ ಹೇಳಿ ನನ್ನ ಪ್ರಾರ್ಥನೆ.
ದಕ್ಷಿಣ ಕನ್ನಡ ಜಿಲ್ಲೆಯ ಅಭಿವೃದ್ಧಿಯ ಜೊತೆ ಜೊತೆಗೆ ಮುಂದಿನ ಪರಿಸರದ ರಕ್ಷಣೆ ಜವಾಬ್ದಾರಿಯನ್ನು ನಾವು ನಮ್ಮ ಹೆಗಲ ಮೇಲೆ ಇಟ್ಕೊಂಡು ಆ ಕಡ್ದಂಥ ಮರಗಳಿಗೆ ನ್ಯಾಯವನ್ನು ಒದಗಿಸುವ ನಿಟ್ಟಿನಲ್ಲಿ ಎಲ್ಲರೂ ಸೇರಿಕೊಂಡು ಅಲ್ಲಲ್ಲಿ ಜಾಗಗಳನ್ನು ಗುರುತಿಸಿಕೊಂಡು ಅಲ್ಲಿ ಮರಗಳನ್ನು ನೆಡುವ ಮುಖಾಂತರವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಅಭಿವೃದ್ಧಿಗೆ, ಅದರ ಜೊತೆಗೆ ಪರಿಸರ ಸಂರಕ್ಷಣೆಗೆ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಅನ್ನುವಂಥದ್ದು ನನ್ನ ವಿನಂತಿಯನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.